ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಾರ್ಜಿಂಗ್ ನೆಟ್ವರ್ಕ್ ಬೃಹತ್ ಪ್ರಮಾಣದಲ್ಲಿ ಸುಧಾರಿಸಿದೆ. ಹೆದ್ದಾರಿಗಳಲ್ಲಿ ವೇಗದ ಚಾರ್ಜರ್ಗಳನ್ನು ತಳ್ಳುವ ಈ ಚಾರ್ಜಿಂಗ್ ಯೋಜನೆಯನ್ನು ಕೂಡ ನಾವು ಈ ದೇಶದಲ್ಲಿ ನೋಡಿದ್ದೇವೆ. ಆದರೆ ವಾಸ್ತವ ಇಲ್ಲಿದೆ. ನೀವು ನಗರವಾಸಿಗಳಾಗಿದ್ರೆ ಬೆಂಗಳೂರು, ಮುಂಬೈ, ದೆಹಲಿಯಲ್ಲಿ ಇವಿ ಕಾರುಗಳು, ಇವಿ ಸೆಗ್ಮೆಂಟ್ ಅದ್ಭುತವಾಗಿದೆ. ನೀವು ಮನೆಯಲ್ಲಿ ಚಾರ್ಜ್ ಮಾಡುತ್ತೀರಾ, ನೀವು ಕೆಲಸಕ್ಕೆ ಇವಿ ಕಾರುಗಳನ್ನೇ ಬಳಸಬಹುದು. ನೀವು ಟ್ರಾಫಿಕ್ನಲ್ಲಿ ಆರಾಮಾಗಿ ಕೂತು ಎಂಜಾಯ್ ಮಾಡಬಹುದು. ಆದರೆ ನೀವು ಲಡಾಖ್ ಅಥವಾ ಮಡಿಕೇರಿ ಅಂತಹ ದೂರದ ಪ್ರದೇಶಗಳಿಗೆ ಬೆಳಗ್ಗೆ ಎರಡು ಗಂಟೆ ವೇಳೆಗೆ ಕಾರನ್ನು ತೆಗೆದುಕೊಂಡು ಹೋದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದಕ್ಕಿಂತ ದೊಡ್ಡ ಸಮಸ್ಯೆ ಇನ್ನೊಂದಿರೋದಿಲ್ಲ. ಇವಿ ಕಾರುಗಳು ಸುಮಾರು ನಾನ್ನೂರು ಕಿಲೋಮೀಟರ್ ಮೈಲೇಜ್ ನೀಡೋದ್ರಿಂದ ತೊಂದರೆ ಏನೂ ಇಲ್ಲ. ಆದರೆ ಟೈರ್ ತ್ರೀ ನಗರಗಳಲ್ಲಿ ಕಾರ್ಯನಿರ್ವಹಿಸುವ ವೇಗದ ಚಾರ್ಜರನ್ನು ಕಂಡುಹಿಡಿಯುವುದು ಇನ್ನೂ ಸಾಧ್ಯವಾಗಿಲ್ಲ. ಹಾಗಾಗಿ ನಿಮಗೆ ಇವಿ ಚಾರ್ಜಿಂಗ್ ಟೈಮ್ ಕಿಲ್ಲರ್ ಆಗಬಹುದು. ಯಾರೂ ಕೂಡ ನಿಮಗೆ ಹೇಳದ ಕರಾಳ ರಹಸ್ಯ ಮತ್ತೊಂದಿದೆ. ಅದೇ ಮರು ಮಾರಾಟ ಮೌಲ್ಯ, ಅಂದ್ರೆ ರೀಸೆಲ್ಲಿಂಗ್ ವ್ಯಾಲ್ಯೂ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಳಸಿದ ಕಾರು ಮಾರುಕಟ್ಟೆಯಲ್ಲಿ ಸೆಕೆಂಡ್ ಹ್ಯಾಂಡ್ ಬ್ಯಾಟರಿಗಳಿಗೆ ಯಾರೂ ಹೆಚ್ಚು ಒಲವು ತೋರುತ್ತಿಲ್ಲ. ಒಂದು ವರದಿಯ ಪ್ರಕಾರ ಇವಿ ಕಾರುಗಳು ವೇಗವಾಗಿ ಸವಿಯುತ್ತವೆ ಎಂದು ತಿಳಿಸಲಾಗಿದ್ದು, ಖರೀದಿದಾರರು ಬ್ಯಾಟರಿ ಬದಲಾಯಿಸೋದಕ್ಕೆ ಅದರ ಆಗುವ ಖರ್ಚುಗಳನ್ನು ಟೆನ್ಷನ್ ಪಡ್ತಿದ್ದಾರೆ. ಕೇವಲ ಎರಡು ಮೂರು ವರ್ಷಗಳಲ್ಲಿ ಶೇಕಡ ನಲವತ್ತರಷ್ಟು ಮೌಲ್ಯಗಳು ಇವಿ ಕಾರುಗಳು ಕಳೆದುಕೊಳ್ತಿವೆ. ಅಂದ್ರೆ ನಿಮ್ಮ ಕಾರು ಇಪ್ಪತ್ತು ಲಕ್ಷದ ಮೌಲ್ಯದಾಗಿದ್ರೆ ರೀಸೇಲ್ಗೆ ಎರಡು ಮೂರು ವರ್ಷಗಳಲ್ಲೇ ಹನ್ನೆರಡು ಲಕ್ಷಕ್ಕೆ ಬಂದಿರುತ್ತೆ. ಪೆಟ್ರೋಲ್ ಕಾರುಗಳು ಅವು ಚಿನ್ನದಂತೆ. ಉತ್ತಮವಾಗಿ ನಿರ್ವಹಿಸಲ್ಪಟ್ಟ ಕ್ರೆಟಾ ಅಥವಾ ಬ್ರೆಜಾ ಇನ್ನೂ ಮೌಲ್ಯವನ್ನ ಹೊಂದಿವೆ. ಯಾಕೆಂದ್ರೆ ಜನರು ಎಂಜಿನ್ ಅನ್ನ ನಂಬ್ತಾರೆ. ಆದ್ದರಿಂದ ನೀವು ಮೂರು ವರ್ಷಗಳಲ್ಲಿ ನಿಮ್ಮ ಕಾರನ್ನು ಮಾರಾಟ ಮಾಡಲು ಯೋಜಿಸಿದ್ರೆ ನೀವು ಇಂಧನದಲ್ಲಿ ಉಳಿಸಿದ್ದಕ್ಕಿಂತ ಇವಿ ಕಾರುಗಳು ಸವಿದಿರುವುದ ಹೆಚ್ಚಿನ ಹಣವನ್ನ ಕಳೆದುಕೊಳ್ಳಬಹುದು. ಹಾಗಾಗಿ ರೀಸೇಲ್ಗೆ ಅಂತ ಬಂದ್ರೆ ನಿಮಗೆ ಪೆಟ್ರೋಲ್ ಕಾರುಗಳೇ ಬೆಸ್ಟು. ಸರಿ, ಸಾಕಷ್ಟು ಸಿದ್ಧಾಂತಗಳ ಮಧ್ಯೆ ನಿಮ್ಮ ಬಳಿ ಹದಿನೈದರಿಂದ ಇಪ್ಪತ್ತು ಲಕ್ಷಗಳಿದ್ರೆ ನೀವು ಯಾವ ಕಾರನ್ನು ಖರೀದಿಸಬಹುದು ಅಂತ ಕೂಡ ಹೇಳ್ತೇವೆ. ನಿಮಗೆ ಇವಿ ಸೆಗ್ಮೆಂಟ್ನಲ್ಲಿ ಹೋಗುವುದಾದ್ರೆ ಮಾರುತಿ ಸುಜುಕಿ ಇ ವಿಟಾರಾ ಬೆಸ್ಟ್ ಆಗಿದೆ. ಮಾರುತಿ ಈ ಇವಿ ಮಾರುಕಟ್ಟೆಗೆ ಸ್ವಲ್ಪ ತಡವಾಗಿಯೇ ಬಂದಿದ್ದಾರೆ. ಫ್ಯಾಮಿಲಿಗಳಿಗೆ ಇ ವಿಟಾರಾ ಅತ್ಯುತ್ತಮ ಖರೀದಿಯಾಗಿದೆ. ಯಾಕಂದ್ರೆ ಮಾರುತಿಯ ಸರ್ವಿಸ್ ಸ್ಟೇಷನ್ಸ್ ಎಲ್ಲೆಡೆ ಇದೆ. ಒಂದು ಹಳ್ಳಿಯಲ್ಲಿ ಕಾರು ಕೆಟ್ಟು ಹೋದ್ರೂ ಯಾರಾದರೂ ಅದನ್ನ ಸರಿಪಡಿಸ್ತಾರೆ. ಐನೂರು ಕಿಲೋಮೀಟರ್ ವ್ಯಾಪ್ತಿ ಹಾಗೂ ವಿಶ್ವಾಸಾರ್ಹ ಬ್ಯಾಡ್ಜ್ ಹೊಂದಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಇದು ಸಾಮಾನ್ಯ ಕಾರಿನಂತೆ ಭಾಸವಾಗುವ ಇವಿ ಕಾರು.
ನೀವು ಸ್ವಾಗ್ ಬಯಸಿದ್ರೆ ನೀವು ಟಾಟಾ ಸಿಯೆರಾವನ್ನು ಖರೀದಿಸಿ, ಯಾಕೆಂದ್ರೆ ಇದು ಸ್ಪೇಸಲ್ಲಿ ದೊಡ್ಡದಾಗಿದೆ, ಕಾರಿನಲ್ಲೂ ಟೆಕ್ನಾಲಜಿ ಸಖತ್ತಾಗಿದೆ, ಕಾನ್ಸೆಪ್ಟ್ ಕಾರಿನಂತೆ ಕಾಣಿಸುತ್ತೆ. ಆದರೆ ಖರೀದಿಸುವ ಮೊದಲು ನಿಮ್ಮ ನಿರ್ದಿಷ್ಟ ಪ್ರದೇಶದಲ್ಲಿ ಸರ್ವಿಸ್ ಸ್ಟೇಷನ್ಸ್ ಹೇಗಿದೆ ಅನ್ನೋದನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನೀವು ಒಂದು ದಿನದಲ್ಲಿ ಎಂಟುನೂರು ಕಿಲೋಮೀಟರ್ ಓಡಿಸಿ ಚಾರ್ಜಿಂಗ್ಗಾಗಿ ಕಾಯೋದನ್ನು ಇಷ್ಟಪಡಲ್ಲವಾದ್ರೆ ಇವಿ ಕಾರನ್ನ ಖರೀದಿಸಲೇಬೇಡಿ. ಸ್ಟ್ರಾಂಗ್ ಹೈಬ್ರಿಡ್ ಅನ್ನ ಖರೀದಿಸಿ. ಒಂದು ಲೀಟರ್ಗೆ ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ನೀಡುವಂತ ಈ ಹೈಬ್ರಿಡ್ ಕಾರುಗಳಲ್ಲಿ ಶೂನ್ಯ ಚಾರ್ಜಿಂಗ್ ಪ್ರೆಷರ್ ಹಾಗೂ ಬೆಸ್ಟ್ ಪೆಟ್ರೋಲ್ ಕಾರಿಗೆ ಹೋಲಿಸಿದ್ರೆ ಕಡಿಮೆ ಔಟ್ಪುಟ್ ಅನ್ನ ಪಡೆಯುತ್ತೆ. ಈ ಹೈಬ್ರಿಡ್ ಕಾರುಗಳು ಎರಡ್ ಸಾವಿರದ ಇಪ್ಪತ್ತಾರರ ವರ್ಷಕ್ಕೆ ಬೆಸ್ಟ್ ಕಾರುಗಳಾಗಿವೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಮ್ಮ ಅಂತಿಮ ತೀರ್ಪು ಹೀಗಿದೆ. ನೀವು ಚಾರ್ಜಿಂಗ್ನೊಂದಿಗೆ ಮೀಸಲಾದ ಪಾರ್ಕಿಂಗ್ ಅನ್ನ ಸ್ಥಳವನ್ನು ಹೊಂದಿದ್ರೆ, ನೀವು ಟೈರ್ ಒನ್ ಸಿಟಿಗಳಲ್ಲಿ ವಾಸಿಸುತ್ತಿದ್ರೆ, ನಿಮ್ಮ ಚಾಲನೆಯ ಸಿಟಿಗೆ ಮಾತ್ರ ಸೀಮಿತಗೊಂಡಿದ್ರೆ ಇವಿಯನ್ನು ಖರೀದಿಸಿ. ಇಲ್ಲವಾದ್ರೆ ನೀವು ಕುಟುಂಬದಲ್ಲಿ ಒಂದೇ ಕಾರನ್ನ ಹೊಂದಿದ್ರೆ, ಅಲ್ಲದೆ ದೂರದ ಪ್ರಯಾಣಗಳನ್ನ ಮಾಡಬೇಕಿದ್ರೆ, ನೀವು ಪ್ರತಿ ಮೂರು ವರ್ಷಗಳಿಗೊಮ್ಮೆ ಕಾರುಗಳನ್ನ ಬದಲಾಯಿಸುತ್ತೀರಿ ಅಂದ್ರೆ ಪೆಟ್ರೋಲ್ ಅಥವಾ ಹೈಬ್ರಿಡ್ ಕಾರುಗಳನ್ನ ಖರೀದಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಲೈಕ್ ಅಂಡ್ ಶೇರ್ ಮಾಡಿ.